ಜಗದೀಶ್ ಅವ್ರನ್ನ ನಾವು ಜಗದೀಶ್ ಸರ್ನ ಇಂಟರ್ವ್ಯೂ ಮಾಡೋಕೆ ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಎಸ್, ನಾನು ಅದನ್ನೇ ಕೇಳ್ತಾ ಇದ್ದೆ.
ಅವಾಗ ಒಂದು ಪ್ರಶ್ನೆಯನ್ನು ಕೇ ನಾವು ಕೇಳಿದ್ಕೆ ಅವ್ರು ಹೇಳಿದ್ರು,
ಹ್ಞೂ
ಹಾಂ
ಹೇಳಿ ಮುರುಳಿ ಅದ್ರ ಬಗ್ಗೆ
ಎಸ್, ಅದನ್ನು ನಾನು ಯಾವ ಥರ ಕೇಳಿದ್ದೆ ಅಂದರೆ, ಸರ್ ಈಗ Darshan ಅಭಿಮಾನಿಗಳೆಲ್ಲನೂ ಕೂಡ ನಿಮ್ಮನ್ನು ತುಂಬ ಇಷ್ಟಪಡ್ತಾ ಇದ್ದಾರೆ, ಮತ್ತು ನಮ್ಮ dboss ಇಂದನೇ ಹೋಗಿರೋದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮ್ಮ ಬಗ್ಗೆ ನೀವು ಏನು ಅಂತೀರಾ ಅಂತ ಕೇಳಿದಾಗ, ನಾನಲ್ಲ, ಅಲ್ಲೊಬ್ಳು ಇದ್ದಾಳೆ ಕ್ಯಾಂಡಿಡೇಟು, ಅವಳನ್ನ ದ ಏನು Darshan ಕಳಿಸಿರೋದು, ಅವಳನ್ನು
ಹ್ಞೂ ಓ
ಹಂಗಂತ ಹೇಳಿದ್ರು
ಕಳಿಸಿರೋದು Darshan, ಇದು ಇದೆ ವಿಡಿಯೋ ಇದೆ, ಅವಳನ್ನ ಕಳಿಸಿರೋದು ನಾನಲ್ಲ, ಯಾರದು ಹೇಳಿ ಪರವಾಗಿಲ್ಲ ಅಂತ ಅಂತೀವಿ.
ಹ್ಞೂ ಹ್ಞೂ
ಅಲ್ಲ ಬಿಡಿ ಪರವಾಗಿಲ್ಲ, ಇಲ್ಲ ಹೇಳಿ ಪರವಾಗಿಲ್ಲ ಅಂತಂದಾಗ, ಅನುಷಾ ಇದ್ದಾಳಲ್ಲ ಅವಳನ್ನ ಕಳಿಸಿರೋದು
ಹ್ಞೂ
Darshan ಸಾರು.
Darshan, Darshan ಪರ್ಸನಲ್ ಆಗಿ ಹೇಳಿ ಕಳಿಸಿರೋದು ಅಂತ ಪ್ರತ್ಯೇಕವಾಗಿ ನೋಟಿಸ್ ಮಾಡಿ ಹೇಳ್ತಾರೆ.
ಹ್ಞೂ ಹ್ಞೂ
ಹೌದು.
ಅಂದರೆ ಅದು ಕರೆಕ್ಟಾಗಿ ನಿಮಗೂ ಗೊತ್ತಿದೆಯಾ ಸರ್? ಇಲ್ಲ ಅನುಷಾ ನಾವೆಲ್ಲ ಮಾತಾಡಿದ್ದೀವಿ, ಹೇಳಿದಾಳೆ ಅನುಷಾನೇ ಅಂತ ಅಂದ್ಬಿಟ್ಟು ಅದು ವಿಡಿಯೋನು ಕೂಡ ಇದೆ, ಓಕೆನಾ? ಹಂಗೆ ಹೇಳ್ತಾರೆ ಜಗದೀಶ್ ಅವರು. ಸೊ ನಿಜಕ್ಕೂ ಕೂಡ ಅಂದರೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಅಪ್ಪಟವಾಗಿ Darshan ಅವರ ಅಭಿಮಾನಿ ಅನ್ನೋದು.
ಹ್ಞೂ ಹ್ಞೂ
ಅವ್ರು ಹೇಳಿರೋದು, ಆ ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಸರಿ ಅನಿಸುತ್ತೆ?
ಫಸ್ಟ್ಲಿ ನಾನು ತ್ರೀ ಪಾಯಿಂಟ್ ಯಾ ಯಾ ತ್ರೀ ಪಾಯಿಂಟ್ಸ್ನ ನಾನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಅವ್ರ ಹತ್ರ ನೀವು ಆ ಥರ ಮಾತಾಡಿದ್ರ?
ನೀವು ಹೇಳಿದ್ದು ಒಂದು, ನಾನು ಅವ್ರ ಜೊತೆ ಕುತ್ಕೊಂಡು Darshan ಸರ್ ಒಳಗಡೆ ಕಳಿಸಿರೋದು ಅನ್ನೋದು, ಇನ್ನೊಂದಿರ್ಬೋದು ನಾನು Darshan ಸರ್ ಅಭಿಮಾನಿ, ಇನ್ನೊಂದಿರ್ಬೋದು Darshan ಸರ್ ಕಳಿಸಿರೋದು. ಈ ತ್ರೀ ಪಾಯಿಂಟ್ಸ್ ನೀವು ಕೇಳಿದ್ರಿ ಅಲ್ವಾ? ಇಫ್ ಏನಾದರೂ ಪರ್ಮಿಷನ್ ನೀವು ಕೊಟ್ಟರೆ ಜಗದೀಶ್ ಸರ್ನು ಇಲ್ಲೇ ಕೂರಿಸ್ಕೊಂಡು ನಾವಿಬ್ಬರು ಇಲ್ಲೇ ಕುತ್ಕೊಂಡು ಇದನ್ನು ನೀವು ಆನ್ ಸ್ಕ್ರೀನೇ ಮಾತಾಡಿರೋದ್ರಿಂದ ಆನ್ ಸ್ಕ್ರೀನಲ್ಲೇ ಇದನ್ನು ನಾನು ಕ್ಲಿಯರ್ ಮಾಡೋಕ್ಕೆ ಇಷ್ಟಪಡ್ತೀನಿ.
ಖಂಡಿತ. ಹ್ಞೂ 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 ಹ್ಞೂ
ಜಗದೀಶ್ ಸರ್ ಅವ್ರನ್ನ ಕೂರಿಸ್ಕೊಂಡು ನಾನು ಯಾವಾಗ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡಿದ್ದೆ ಅನ್ನೋದನ್ನು ದಯವಿಟ್ಟು ಜಗದೀಶ್ ಸರ್ ನಿಮಗೆ ದಯವಿಟ್ಟು ನೀವು ಬಂದು ಕುತ್ಕೋಬೇಕು ನನ್ನ ಪಕ್ಕದಲ್ಲಿ, ನನ್ನ ಪಕ್ಕದಲ್ಲಿ ಕುತ್ಕೊಂಡು ದಯವಿಟ್ಟು ಇದನ್ನು ಕ್ಲಿಯರ್ ಮಾಡಬೇಕು.
ಎಸ್.
ಅದು ಆನ್ ಸ್ಕ್ರೀನಲ್ಲೇ ಜನ ನೋಡಬೇಕು ಯಾವಾಗ ಮಾತಾಡಿದ್ದೆ ಅನ್ನೋದು.
ಹ್ಞೂ ಹ್ಞೂ ಎಸ್, ಸುಮಾರು ಜನ ಅದನ್ನು ಕಮೆಂಟು ಮಾಡಿದ್ದಾರೆ.
ಹ್ಞೂ ಹ್ಞೂ
ಅಂದರೆ ಏನೇನೋ ಮಾತಾಡ್ತಾ ಇದ್ದಾರೆ ಇವರು, ಏನು ಬಿಗ್ ಬಾಸಿಂದ ಬಂದ ಅದು ಬಿಡಿ, ಅದನ್ನು ಮಾತಾಡೋಣ ಆಮೇಲೆ ನೆಕ್ಸ್ಟು.
ಹ್ಞೂ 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 ಹಾಂ ಸೊ ಅದನ್ನು ನಾನು ಇಲ್ಲೇ ಕುತ್ಕೊಂಡು ಅದನ್ನು ಕ್ಯಾಮ್ರಾ ಮುಂದೆನೇ ನಾನು ಕ್ಲಿಯರ್ ಮಾಡಬೇಕು.
ಈಗ
ಯಾವಾಗ ನಾವಿಬ್ಬರು ಮಾತಾಡಿದ್ವಿ ಅನ್ನೋದನ್ನ ನಾನು ಕ್ಯಾಮ್ರಾ ಮುಂದೆನೇ ಅವ್ರನ್ನ ಕೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಏನಂದರೆ, Darshan ಸರು ನನಗೆ ಬಿಗ್ ಬಾಸಿಗೆ ಕಳಿಸಿರೋದು.
ಹ್ಞೂ
ಹ್ಞೂ ಹಾಂ, ನಾವು ಇದನ್ನು ಡೈರೆಕ್ಟಾಗಿ ಕೇಳಿದ್ವಿ
ಎಲ್ಲಿದ್ರು Darshan ಸರ್?
ಕೇಳಿದ್ವಿ.
ಹ್ಞೂ
ಸರ್, ಅವ್ರು ಬಂದು ಜೈಲಿನಲ್ಲಿದ್ದಾರೆ,
ಹ್ಞೂ
ಹ್ಞೂ
ಇಲ್ಲ ಅವ್ರ ಕಾಂಟ್ಯಾಕ್ಟ್ ಥ್ರೋಟ್ ಬಂದಿರೋದು, ನಿಮಗೆ ಗೊತ್ತಾಗುತ್ತೆ ಬಿಡಿ, ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಅನುಷಾ ಕ್ಯಾಂಡಿಡೇಟ್, ಕ್ಯಾಂಡಿಡೇಟ್ ಅನುಷಾ ಕಳಿಸಿರೋದು, ಆ ಕ್ಯಾಂಡಿಡೇಟು Darshan ಕ್ಯಾಂಡಿಡೇಟು ಅನುಷಾನ ಕಳಿಸಿರೋದು, ಮತ್ತು ಆ ಕ್ಯಾಂಡಿಡೇಟ್ ಅನುಷಾನ ಕಳಿಸಿರೋದು ಅಂತ ಮೆನ್ಷನ್ ಮಾಡಿ ಒಂದು ತ್ರೀ ಟು ಫೋರ್ ಟೈಮ್ಸ್ ಹೇಳ್ತಾರೆ ಅವರು.
ಹ್ಞೂ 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 I don't know ಯಾಕೆ ಆ ಥರ ಹೇಳ್ತಾರೆ ಅಂತ. ಆ್ಯಂಡ್ ನಾನು Darshan ಸರ್ ಅಭಿಮಾನಿ ಹೌದು. ಇನ್ ಕೇಸ್ ಏನಾದ್ರು ನಾನು Darshan ಸರ್ ಅಭಿಮಾನಿ ಅಂತ ನನ್ನನ್ನು ಕಲರ್ಸ್ ಕನ್ನಡದವರು ಬಿಗ್ ಬಾಸಿಗೆ ಕರೆದಿದ್ದಾರೆ ಅಂತಂದರೆ ನಾನು ಅದನ್ನು ಅಪ್ರಿಷಿಯೇಟ್ ಮಾಡ್ತೀನಿ, ಖುಷಿ ಪಡ್ತೀನಿ. ಯಾಕಂದರೆ ಆ ಥರದ್ರಲ್ಲೂ ಚೂಸ್ ಮಾಡ್ಕೊಂಡಿದ್ದಾರಲ್ಲ, ನಂಗೆ ಅವರಂದ್ರೆ ಚಿಕ್ಕ ವಯಸ್ಸಿಂದ ಇಷ್ಟ, ಅದರಲ್ಲೂ ಚೂಸ್ ಮಾಡ್ಕೊಂಡಿದ್ದಾರೆ ಅನ್ನೋದಾದರೆ ಅಲ್ಲಿ ಅಲ್ಲಿ ಫೀಲ್ ಹ್ಯಾಪಿ, ಅದಕ್ಕೆ ನಾನು ಪ್ರೌಡು ಫೀಲ್ ಮಾಡ್ತೀನಿ. ಆ್ಯಂಡ್ ಥರ್ಡ್ ಪಾಯಿಂಟ್, ಇದನ್ನು ಮತ್ತೆ ಇನ್ನು ಇನ್ನು ಅದನ್ನು ಇನ್ನೊಂದು ಥರ ಹೇಳಬೇಕು ಅನ್ನೋದಾದ್ರೆ, ನಾನು ಹತ್ತು ಸಿನಿಮಾ ಮಾಡಿದ್ದೀನಿ, ಐದು ಸೀರಿಯಲ್ ಮಾಡಿದ್ದೀನಿ, ಕಲರ್ಸ್ ಕನ್ನಡದಲ್ಲೂ ಆ್ಯಕ್ಟ್ ಮಾಡಿದ್ದೀನಿ, ನಾಗಕನ್ನಿಕೆ ಅಂತ ಒಂದು ಸೀರಿಯಲ್ನಲ್ಲಿ.
ಹ್ಞೂ ಹ್ಞೂ
ಇಷ್ಟೆಲ್ಲ ನಾನು ಮಾಡಿರ್ಬೇಕಾದ್ರೆ ಆ್ಯಂಡ್ ಎರಡು ವರ್ಷದ ಹಿಂದೆನೂ ನನಗೆ ಕಾಲ್ ಬಂದಿರುತ್ತೆ ಬಿಗ್ ಬಾಸಿಗೆ.
ಹ್ಮ್ ಹ್ಮ್ ಹ್ಮ್.
ಅವಾಗ ನಾನು ಇಲ್ಲ ಸದ್ಯಕ್ಕೆ ನನಗೆ ಅಂದರೆ ಭಯ, ಬಿಗ್ ಬಾಸ್ ಅಂದರೆ ಅಫ್ಕೋರ್ಸ್ ಇದು it's a very good platform, but ಒಂಚೂರು ಭಯ ನನಗೆ ನನಗೆ ಸಿ ನೀವೇ ಹೇಳ್ದಾಗೆ ಸ್ವಲ್ಪ ಇನ್ನೋಸೆಂಟ್ ನೀವು ಅಂತ.
ಏನಾಗ್
ಅಲ್ಲಿದ್ದಾಗ ಆ ಸ್ಟ್ರಾಂಗ್ ಮೆಂಟಾಲಿಟೀಸ್ನ ಆ ಥರ ಒಂದು ಕೆಲವೊಂದು ಬ್ಲೇಮಿಂಗ್ಸ್ ತೊಗೋತೀವಲ್ಲ ನಾವು, ಅಲ್ಲದೇ ಇರೋದನ್ನ ಕೆಲವೊಬ್ರ ಹತ್ರ ಅನ್ಸ್ಕೊಳಕ್ಕೆ ನನ್ನ ಕೈಯಲ್ಲಿ ಆಗಲ್ಲ. ಆ್ಯಂಡ್ ಆ್ಯಕ್ಟಿವಿಟೀಸ್ ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಅದೆಲ್ಲ ನೋಡ್ತಾ ಇದ್ರೆ ನಾನು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಹಿಂದೆ, ಚಿಕ್ಕ ವಯಸ್ಸಿಂದನೂ ನನಗೆ ಸ್ಪೋರ್ಟ್ಸ್ ಗೀರ್ಸ್ ಎಲ್ಲ ಅಭಿಮಾನಿ, ಒಂದು ಆಟ ಒಂದು ಒಂದು ರನ್ನಿಂಗ್ ರೇಸ್ಗೂ ಹೋಗಿಲ್ಲ ನಾನು, ಆ ಥರ ಹುಡುಗಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಹೋಗ್ಬಿಡ ಫಿಸಿಕಲ್ ಟಾಸ್ಕ್ ಎಲ್ಲ ನನ್ನ ಕೈಲಿ ಆಡೋಕ್ಕಾಗುತ್ತಾ? ಬಿಗ್ ಬಾಸ್ ಒಳ್ಳೆ ಪ್ಲ್ಯಾಟ್ಫಾರ್ಮ್, ಅದು ನಾನು ಎಷ್ಟು ನಿಭಾಯಿಸ್ತೀನಿ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಇರುತ್ತಲ್ವ. ಸೊ ಅವಾಗ ನಾನು ಒಪ್ಕೊಂಡಿರಲಿಲ್ಲ.
ಎಸ್ ಎಸ್.
ಇವಾಗ ನನಗೇನಕ್ಕೆ ಒಪ್ಕೊಂಡೆ ಅಂತಂದರೆ, ಇರಲಿ ಟ್ರೈ ಮಾಡೋಣ, ಯಾಕೆ ನಾನು ಆಗಲ್ಲ ಅಂತ ಯಾಕೆ ಅನ್ಕೋಬೇಕು, ಆಗದೆ ಇರೋದು ಯಾವುದೂ ಇಲ್ಲ, ನಮ್ಮ ಪ್ರಯತ್ನ ನಾವು ಹಾಕೋಣ ಅಂತ ಅಂದ್ಕೊಂಡು ಈ ವರ್ಷ ಡಿಸೈಡ್ ಆಗಿ ನಾನು ಅವ್ರು ಕೇಳಿದ ತಕ್ಷಣ ಒಪ್ಕೊಂಡಿದ್ದು. ಅದು ನನಗೆ ಕಾಲ್ ಬಂದಿದ್ದು ಯಾವಾಗ ಅಂತಂದರೆ ಇನ್ನು ಐದು ದಿನ ಇದೆ, ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೊಂಬತ್ತಕ್ಕೂ ಲಾಂಚ್ ಅಂತಂದರೆ ಸೆಪ್ಟೆಂಬರಲ್ಲಿ ಇನ್ನು ಐದು ದಿನ ಇದ್ಬೇಕಾದ್ರೆ ನನಗೆ ಕಾಲ್ ಮಾಡ್ತಾರೆ, ಬಿಗ್ ಬಾಸ್ಗೆ ಹೋಗ್ತೀರಾ, ಇಂಟ್ರೆಸ್ಟ್ ಇದೆಯಾ ಅಂತ ಕಲರ್ಸ್ ಅವ್ರು ಕಾಲ್ ಮಾಡಿದಾಗ.
ಹ್ಮ್. ಓಕೆ. ಹ್ಮ್ ಹ್ಮ್
ಅದರಲ್ಲೂ ಒಂದು ಹತ್ತು ನಿಮಿಷ ಟೈಮ್ ತೊಗೊಂಡು ಮನೆಯಲ್ಲೂ ಎಲ್ಲರೂ ಯೋಚನೆ ಮಾಡು ಯೋಚನೆ ಮಾಡು. ನನ್ನ ತಮ್ಮ ಏ ಪ್ಲೀಸ್ ಹೋಗು, ಅವನು ಕಂಪ್ಲೀಟ್ ಸುದೀಪ್ ಸರ್ ಫ್ಯಾನ್.
ಹ್ಮ್ ಹ್ಮ್ ಹ್ಮ್.
ಅವ್ನು ಹೆಂಗೆ ಅಂದರೆ ಚಿಕ್ಕ ವಯಸ್ಸಿಂದ ಅವ್ರ ಬರ್ಡೇ ಬಂತು ಅಂತಂದರೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ, ಸಿನಿಮಾ ರಿಲೀಸ್ ಆಯಿತು ಅಂದರೆ ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ.
ಓ ಮೇಡಮ್, ನಿಮ್ಮ ತಮ್ಮ ಸುದೀಪ್ ಸರ್ ಫ್ಯಾನಾ?
ಹೌದು ಹೌದು
ನೋಡ, ಒಂದೇ ಮನೆಯಲ್ಲಿ ಎರಡು ಸ್ಟಾರ್ ಫ್ಯಾನ್ಸ್.
ಎರಡೆರಡು.
ಹೌದು. ಸೊ ಅವನು ಆ ಥರ. ನಾನು Darshan ಸರ್ ಬರ್ಡೇ ಬಂದರೆ ನಾನು ಸೆಲೆಬ್ರೇಟ್ ಮಾಡ್ತೀನಿ, ಸುದೀಪ್ ಸರ್ ಬರ್ಡೇ ಬಂದರೆ ಅವ್ನು ಸೆಲೆಬ್ರೇಟ್ ಮಾಡ್ತಾನೆ.
ಹ್ಮ್.
ಸೊ ಆ ಥರ ನಾವು ಬೆಳ್ಕೊಂಬಂದಿದ್ದು. ಅವನು ಪ್ಲೀಸ್ ಹೋಗು ಪ್ಲೀಸ್ ಹೋಗು ಅಂತ ಅವ್ನು ಹಠ ಮಾಡಿದ್ದಕ್ಕೆ ಇಮಿಡಿಯೇಟಾಗಿ ಮತ್ತೆ ಅವ್ರಿಗೆ ಫೋನ್ ಮಾಡಿ ನಾನು ಬರ್ತೀನಿ. ಆಮೇಲೆ then ಏನು ಪ್ರೋಟೋಕಾಲ್ಸ್ ಇರುತ್ತೆ, ಏನೇನಿರುತ್ತೆ ಎಲ್ಲ rules and regulation, terms and conditions, agreements ಎಲ್ಲ ಆಯಿತು. ನಾನು ಬಿಗ್ ಬಾಸ್ ಮನೆ ಒಳಗಡೆ ಹೋದೆ. ಸೊ ಅಲ್ಲಿ ನನ್ನ ಒಳಗಡೆ ಕರ್ಸಿದ್ದು, ನಾನು ಆಚೆ ಬಂದ ತಕ್ಷಣ ಅವ್ರಿಗೊಂದು ಗ್ರ್ಯಾಟಿಟ್ಯೂಡ್ ಹೇಳ್ತೀನಿ, thank you so much, ನನಗೊಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ನ ನೀವು ಕೊಟ್ರಿ, ತುಂಬ ಖುಷಿ ಆಯಿತು, ಅದನ್ನ ಅದು ನಂಗೆ ತುಂಬ ಪ್ರೀತಿ ಕೊಡ್ತು, ಜನದ ಪ್ರೀತಿ ಕೊಡ್ತು, thank you ಅಂತ ಅವ್ನು ಅಂದಾಗ ಅವರು ಒಂದೇ ಮಾತು ಹೇಳ್ತಾರೆ, ನೀವು ಏನೋ ಒಂದು ಮಾಡಿರೋದಕ್ಕೆ ನಾವು ಒಳಗಡೆ ಕಳಿಸಿರೋದು ಅನುಷ, ಹಾಂ ಸೊ ನಿಮ್ಮದು ಆ ಕೇಪಬಿಲಿಟಿ ಇದೆ ಅಂತ.
ಎಸ್, ಅಬ್ಸಲ್ಯೂಟ್ಲಿ. ಎಸ್.
ಓಕೆ ಮೇಡಮ್, ಇಲ್ಲಿ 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 ಇಲ್ಲಿ
ಅಲ್ಲ, ಇದಕ್ಕೊಂದೇ ಒಂದು,
ಹ್ಞೂ
ಸರಿ, ಓಕೆ.
ಇದು ಜಗದೀಶ್ ಅವ್ರಿಗೊಂದು ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂದ್ಕೊಂತೀನಿ, ಅಂದರೆ ಈ ವಿಚಾರವಾಗಿ.
ಹ್ಞೂ
ಓಕೆ, ನೆಕ್ಸ್ಟ್ ಹೇಳಿ, ಕಂಟಿನ್ಯೂ ಕೇಳಿ.
ಹ್ಞೂ ಮೇಡಮ್, ಅದೇ ಇವಾಗ ಆ, ಸುದೀಪ್ ಸರ್ ಫ್ಯಾನ್ಸು ಮತ್ತು Darshan ಸರ್ ಫ್ಯಾನ್ಸ್ ಏನೋ ಚಿಕ್ಕ ಪುಟ್ಟ ವಿಷಯಗಳಿಗೆ ಗಲಾಟೆಗಳು ಮಾಡ್ಕೊಳ್ತಾ ಇರ್ತಾರೆ.
ಹ್ಞೂ ಹ್ಞೂ
ನೀವು ಒಂದೇ ಮನೇಲಿ ಇದ್ದೀರಿ, ಸುದೀಪ್ ಸರ್ ಫ್ಯಾನು ನಿಮ್ಮ ತಮ್ಮ, ನೀವು Darshan ಸರ್ಸ್ ಫ್ಯಾನ್ಸು.
ಹ್ಞೂ ಹ್ಞೂ
ನೀವೇನಾದರೂ ಯಾವತ್ತಾದರೂ ಆ ವಿಷಯಗಳಿಗೆ ಜಗಳ ಮಾಡ್ಕೊಂಡಿದ್ದೀಯಾ?
ಆ ಜಾಗ
ಅಂದರೆ ಆ ಒಂದು ಕೋಳಿ ಜಗಳಗಳಂತ ಇರುತ್ತಲ್ಲ, ಅಯ್ಯ ನಂಬಾಸು ನಂಬಾಸು ಅಂತ.
ಹಾಂ, ಕೋಳಿ ಜಗಳಗಳು ಅಂತಾರಲ್ಲ ಆ ರೀತಿ. ಹಾಂ.
ಬಹುಶಃ ಇಂಡಸ್ಟ್ರಿಗೆ ಬರೋದಕ್ಕೂ ಮುಂಚೆ ಅವ್ರ ಸಿನಿಮಾ ರಿಲೀಸ್ ಆದಾಗೆಲ್ಲ ಬನ್ನಿ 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 ಹೋಗೋಣ ಅಂತ ನನ್ನ ತಮ್ಮ.
ಹ್ಞೂ.
ನಾನು Darshan sir cinema release first day first show ನಾವು ಅವ್ರು ಅವ್ರು ರಿಲೀಸ್ ಆದಾಗ ನಾನು ಹೋಗೋಣ ಬಾ ಅಂತ. ಜಗಳ ಅಂತ ಏನು ಇರ್ತಿರ್ಲಿಲ್ಲ.
ಓಕೆ.
ಅವ್ರದ್ದು ರಿಲೀಸ್ ಆದಾಗ ಅವನೆಲ್ಲರೂ ಕರ್ಕೊಂಡು ಹೋಗ್ತಿದ್ದ, ನಮ್ಮ ಸ Darshan sir release ಆ ಸಿನಿಮಾ ರಿಲೀಸ್ ಆದಾಗ ನಾನು ಎಲ್ಲರೂ ಕರ್ಕೊಂಡು ಹೋಗ್ತಿದ್ದೆ. ಇಬ್ರಿಗೂ ಈಕ್ವಲ್ ಪ್ರೀತಿನೇ ಇತ್ತು, ನಮಗೇನು ಅವ್ರಿಗೆ ಕಡಿಮೆ ಇವ್ರಿಗೆ ಕಡಿಮೆ ಅಂತ ಏನಿಲ್ಲ, ಇಬ್ರು ಈಕ್ವಲ್ ಆಗಿ ಇಷ್ಟಪಡ್ತಿದ್ವಿ.
ಹ್ಞೂ ಹ್ಞೂ.
ಬಟ್ ಅವ್ರು ಸುದೀಪ್ ಸರ್ ಫ್ಯಾನು, ನಾನು Darshan ಸರ್ ಫ್ಯಾನು ಅಷ್ಟೇ, ಅಷ್ಟೇ ಡಿಫ್ರೆನ್ಸು.
ಅದೇ ಒಂದು ಒಂದು ಮನೆ ಆಗ್ಬೋದು ಅಥವಾ ಒಂದು ಕಾಡಾಗ್ಬೋದು, ನಾಡಾಗ್ಬೋದು, ಪ್ರಬುದ್ಧತೆಯಿಂದ ಯೋಚನೆ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಹೇಳೋದು.
ಹ್ಞೂ ಹ್ಞೂ ಆ್ಯಂಡ್ ಈಗ ನಾನು ಸುದೀಪ್ ಸರ್ಗೂ ಇಶ್ ತುಂಬ ಇಷ್ಟ ಆಗೋರು.
ಹೌದು, ಖಂಡಿತ.
ರೀಸೆಂಟಾಗಿ ನಂಗೆ ಅವರು ಫೇವ್ರೇಟ್ ಆಗೋದ್ರು.
ಹ್ಞೂ.
ಅವ್ರ ಮಾತಲ್ಲಿರೋ ತೂಕ, ಮಾಣಿಕ್ಯ, ಅಂದರೆ literally is a gentleman.
ಹ್ಮ್.
ಅಷ್ಟು ಅಮ್ಮನ ವಿಷಯಕ್ಕೆ ಅಷ್ಟೆಲ್ಲ ನೋವು ಇದ್ರೂ ಮನಸ್ಸಲ್ಲಿ, ಅದೇ ಅನುಭವಿಸ್ತಾ ಇದ್ರು ಬಂದ್ಬಿಟ್ಟು ನಮ್ಮ ಹತ್ರ ಬಂದು ನಿಂತ್ಕೊಂಡು ಮಾತಾಡೋದಿಲ್ಲ, ಅವ್ರ ಜವಾಬ್ದಾರಿ ಅವ್ರ ಕರ್ತವ್ಯನ ನಿಭಾಯಿಸ್ಬೇಕು ಅಂತ ಅನ್ನೋದು ಯಾರು ಎಲ್ಲರ ಕೈಲೂ ಸಾಧ್ಯ ಇಲ್ಲ.
ಹೌದು.
ಯಾಕಂದರೆ ಬಿಗ್ ಬಾಸ್ ಅಂದರೆ ನಾವು ಸುದೀಪ್ ಸರ್ನ ನಾವು ನೋಡ್ತೀವಿ.
ಹ್ಮ್.
ಅವರೇ ನಾನು ನನಗಂತೂ ಸುದೀಪ್ ಸುದೀಪ್ ಸರೇ ಬಿಗ್ ಬಾಸ್ ಅಂತ ಅನ್ಸೋದು.
ಹ್ಮ್. ಇದು ಪ್ರತಿಯೊಬ್ರು dboss ಫ್ಯಾನ್ಸ್ ಆಗ್ಬೋದು, ಯಾವುದೇ ಒಂದು ನಟರ ಫ್ಯಾನ್ಸ್ ಆದ್ರೂ ಕೂಡ, ಇಲ್ಲ ಬಿಗ್ ಬಾಸ್ ಅಂತಂದ್ರೆ ಸುದೀಪ್ ಅವರು, ಸುದೀಪ್ ಅವರು ಅಂದ್ರೆ ಬಿಗ್ ಬಾಸ್.
ಹಾಂ ಹ್ಞೂ ಹ್ಞೂ ಸುದೀಪ್ ಹಾಂ ಹೌದು, ಎಕ್ಸಾಕ್ಟ್ಲಿ.
ಅವ್ರು ಇರ್ಲಿಲ್ಲ ಅಂದ್ರೆ ಯಾರು ಬಂದ್ರು ಆ ಕಳೆ ಇಲ್ಲ.
ಸೊ ಅದನ್ನು ಅವ್ರು ಬಂದು ಅಷ್ಟು ಬ್ಯೂಟಿಫುಲ್ಲಾಗಿ ನಿಭಾಯಿಸ್ತಾರೆ ಆ ಒಂದು ನೋವಲ್ಲೂ ಅಂತಂದಾಗ ತುಂಬ ಅಪ್ರಿಷಿಯೇಟ್ ಮಾಡಬೇಕಾಗತ್ತೆ.
ಹ್ಮ್.
ಆ್ಯಂಡ್ ಅಷ್ಟು ತಿಳುವಳಿಕೆ ಇದೆ ಅವರಿಗೆ,
ಖಂಡಿತ.
ಓಕೆ.
ಅಷ್ಟು ನಾಲೆಜಬಲ್ ಪರ್ಸನ್ ಅವರು. ಮಾತಲ್ಲಿ ನಿಮ್ಗೊಂದು ಸಣ್ಣ ಮಿಸ್ಟೇಕ್ಸ್ ಫೈಂಡ್ ಔಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. Mister perfect is. ಅವ್ರನ್ನ ನೋಡಿನೂ ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಈ ಈ ಬಿಕಮ್ my favourite.
ಹ್ಞೂ ಮೇಡಮ್.
ಹ್ಞೂ
Yes madam, ಅಂದರೆ ಇನ್ನು ನೆಕ್ಸ್ಟು ಧರ್ಮ ಅವರು ನಿಮ್ಮ ವಿಚಾರಕ್ಕೆ ಬರ್ತೀನಿ.
ಹ್ಞೂ ಹ್ಞೂ
ಅಂದರೆ ಧರ್ಮ ಅವ್ರದ್ದು ನಿಮ್ಮವರು ನಿಮ್ಮದು ಮೊದಲಿಂದನೂ ಕೂಡ ಒಂದು ಒಳ್ಳೆ ಗೆಳ ಗೆಳೆತನ ಇತ್ತು.
ಹ್ಞೂ
ಮತ್ತು ಕೆಲವು ಕಾಂಟ್ರವರ್ಸೀಸ್ಗಳು ಬರ್ತೈತೆ, ಇಲ್ಲ ಧರ್ಮ ಅವ್ರ ಲವ್ವರು ಅದು ಇದು ಇನ್ನೊಂದು ಮತ್ತೊಂದೆಲ್ಲ ಕಾಂಟ್ರವರ್ಸೀಸು.
ಹ್ಞೂ
ಸೊ ಕರ್ನಾಟಕದ ಕ್ರಶು ಜಗದೀಶ್ ಅವ್ರಿಗೆ, ಜಗ್ಗಿ ಹಾಂ ಜಗದೀಶ್ ಅವ್ರಿಗೆ ಏನು ಕೊಟ್ಟರೋ ಗೊತ್ತಿಲ್ಲ, ನಿಮ್ಮಿಬ್ರಿಗೂ ಆ ಒಂದು ಕರ್ನಾಟಕದ ಕ್ರಶ್ ಅಂತ ಅಂದ್ಬಿಟ್ಟು ಕೊಟ್ಟಿದ್ರೆ ಒಂದು ತೂಕ ಇರ್ತಾ ಇತ್ತು ಅನ್ನೋದು ನನ್ನ ಅಭಿಪ್ರಾಯ, ನನ್ನ ಪರ್ಸ್ನಲ್ ಒಪಿನಿಯನ್.
ಹೌದಾ?
ಅಂದರೆ ಅಷ್ಟು ಸ್ಪಷ್ಟವಾಗಿ ಎಲ್ಲನೂ ಅದೇನೋ ಅಂತಾರಲ್ಲ ಓವರ್ ಆಗಿ, ಈಗ ಕೆಲವರು ಬಿಹೇವ್ ಮಾಡುವಂಥದ್ದು ನೀವು ಕೂಡ ನೋಡ್ತಾ ಇರ್ತೀರಿ, ನಮಗೂ ಕೂಡ ವಿಜುವಲ್ಸ್ಗಳಲ್ಲಿ ನೋಡ್ತಾ ಇರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಓವರ್ ರಿಯಾಕ್ಟ್ ಮಾಡ್ತಾರೆ. ಈಗ ಫಾರ್ ಎಕ್ಸಾಂಪಲ್ ನಾನು ಆ ಥರ ಹೇಳ್ಬೇಕು ಅಂದರೆ ಶಿಶಿರ್ ಅವರು ಮತ್ತು ಭವ್ಯಗೌಡ ಅವರು ಬೆಡ್ಶೀಟ್ ಎಲ್ಲ ಹಾಕೋತಾರೆ, ಟೀ ಕಪ್ ಕೊಡ್ತಾರೆ.
ಹ್ಞೂ ಹ್ಞೂ ಭವ್ಯ ಅಲ್ಲ, ಐಶ್ವರ್ಯ
ಹಾಂ ಸಾರಿ
ಐಶ್ವರ್ಯ.
ಪಾಪ.
ಸಾರಿ ಸಾರಿ ಐಶ್ವರ್ಯ ಅವರು
ಹಾಂ ಹಾಂ ಹಾಂ.
ಹ್ಞೂ
ಹಾಂ ಅಂದರೆ ಲೈಕ್ ಕೆನ್ನೆ ಕಿಸ್ ಗಿಸ್ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ಆ ಥರ ಎಲ್ಲೂ ನೀವು ರಿಯಾಕ್ಟ್ ಮಾಡಲಿಲ್ಲ, ಆರಾಮಾಗಿರ್ತಾ ಇದ್ರಿ ಮಾತಾಡ್ಬೇಕಂದ್ರೆ.
ಹ್ಞೂ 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 ಹ್ಞೂ
ಮತ್ತೆ ಧರ್ಮ ಅವರು ಕೂಡ ನಿಮ್ಮ ಬಗ್ಗೆ ಹೆಚ್ಚಿನ ಸ್ಟ್ಯಾಂಡ್ ತಗೊಳ್ಳೋರು, ಏನೇ ಒಂದಾದ್ರೂ ಕೇರ್ ಮಾಡೋರು, ಆ ಒಂದು ಕೇರ್ ಅದ್ರ ಬಗ್ಗೆ ಎಲ್ಲ ಏನು ಅನ್ಸುತ್ತೆ ನಿಮಗೆ?
ಹ್ಞೂ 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 ಅಲ್ಲ, ನೀವು ಜಗದೀಶ್ ಅವ್ರದ್ದು ನಮ್ದು ನಂಗೆ ಅರ್ಥ ಆಗಲಿಲ್ಲ ಕ್ವಶನ್.
ಜಗದೀಶ್ ಅವ್ರಿಗೆ ಕರ್ನಾಟಕದ ಕ್ರಶ್ ಅಂತ ಅಂದ್ಬಿಟ್ಟು ಒಂದು ಕೊಟ್ಟರು ಅಲ್ವರ?
ಹಾಂ ಹಾಂ ಹಾಂ
ನನ್ನ ಒಪಿನಿಯನ್ನು ನಿಮ್ಮಿಬ್ರಿಗೂ ಒಂದು ಕರ್ನಾಟಕದ ಕ್ರಶ್ ಅನ್ನೋದನ್ನ ಇಬ್ರಿಗೂ ಟ್ಯಾಗ್ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ಆ ಗೆಳೆತನ ಅನ್ನೋದನ್ನು ಎಲ್ಲೋ ಬಿಟ್ಕೊಂಡು ಕೊಡ್ಲಿಲ್ಲ,
ಹ್ಞೂ
ಹೌದು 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 ಹೌದು,
ಆ ಒಂದು ಸ್ಪಷ್ಟತೆಯಾಗಿ ಎಲ್ಲೋನು ಚೆಂಗ್ ಚೆಂಗ್ಳು ಥರ ಆಡದೆ,
ಹ್ಞೂ
ಸತ್ಯ.
ಎಲ್ಲೋ ಏನೋ ಒಂಥರ ಬ್ಯಾಡಾಗಿ ನಾವೇನೋ ಕಾಣಿಸ್ಕೋಬೇಕು
ಹ್ಞೂ
ಸರಳತೆ.
ಅನ್ನೋದಕ್ಕೋಸ್ಕರ ಓವರ್ ಆಗಿ ರಿಯಾಕ್ಟ್
ಗೊತ್ತಾಯ್ತು.
ಹೌದು.
ಮಾಡದೆ ಒಂದು ಆ ಸರಳತೆ ಸರಳತೆಯಾಗಿ ಹೋಗ್ತಿರಲ್ಲ. ಸೊ ಆ ಒಂದು ಟ್ಯಾಗ್ ಲೈನ್ ನಿಮಗೆ ಸೂಟ್ ಆಗ್ತಾ ಇತ್ತು.
ಬಹುಶಃ ನೀವು ಹೇಳ್ತಿರೋದು ಕರೆಕ್ಟ್ ಏನೋ ಗೊತ್ತಿಲ್ಲ.